ಲೋಕಾಯುಕ್ತ ADGP ಹಂದಿಗಳ ಜೊತೆ ಯುದ್ಧಕ್ಕೆ ಇಳಿಯಬಾರದು ಎಂದು ಕೇಂದ್ರ ಸಚಿವ HD Kumaraswamy ವಿರುದ್ಧ ಲೇವಡಿ ಹೇಳಿಕೆ ನೀಡಿದ್ದಾರೆ. ಇವರ ವಿರುದ್ಧ ಕ್ಯಾರೆಟ್ ಸಮಿತಿ ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಕೆಬಿ ಪ್ರಸನ್ನಕುಮಾರ್ ಒತ್ತಾಯಿಸಿದ್ದಾರೆ. ಅಕ್ಟೋಬರ್ 3ರಂದು ಡಿಸಿ ಕಚೇರಿ ಮುಂದೆ ಹೋರಾಟ ಮಾಡೋದಾಗಿ ಎಚ್ಚರಿಕೆ ನೀಡಿದ್ರು. ADGP ತಮ್ಮ ಸರ್ವಿಸ್ ಕಂಡಕ್ಟ್ ರೂಲ್ಸ್ ಮರೆತು ಮಾತನಾಡಿದ್ದಾರೆ. ಒಬ್ಬ ಕೇಂದ್ರ ಸಚಿವರಿಗೆ ಈ ಅಧಿಕಾರಿಯ ಹೇಳಿಕೆ ಸರಿಯಲ್ಲ. ಜನಗಳು ತಮ್ಮ ನೆಚ್ಚಿನ ನಾಯಕನನ್ನ ಆಯ್ಕೆ ಮಾಡಿದ್ದಾರೆ. ಸಂವಿಧಾನದ ವಿರುದ್ಧ ಹೇಳಿಕೆ ನೀಡೋದು ಸರಿಯಲ್ಲ. ತಕ್ಷಣ ಲೋಕಾಯುಕ್ತ ಅಧಿಕಾರಿ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ.
ನಮ್ಮ ವ್ಯವಸ್ಥೆ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅಧಿಕಾರಿಗಳಿಗೆ ಸಾರ್ವಜನಿಕರ ಕೆಲಸ ಮಾಡಲಿಕ್ಕೆ ವ್ಯವಸ್ಥೆಯಲ್ಲಿ ಅವರಿಗೆ ಅಧಿಕಾರವನ್ನು ಕೊಟ್ಟಿದ್ದೇವೆ. ಅವರಿಗೆ ಸ್ವೇಚ್ಛಾಚಾರ ಮೆರೆದ್ರೆ ಮಂತ್ರಿಗಳು, ಕೇಂದ್ರದ ಸಚಿವರುಗಳು, ಈ ರೀತಿ ವ್ಯವಸ್ಥೆಯಲ್ಲಿ ಅಧಿಕಾರಿಗಳ ಒಂದು ನಡತೆಯನ್ನು, ಅವರ ನಡವಳಿಕೆಯನ್ನು ಗಮನಿಸುವಂಥ ಕೆಲಸವನ್ನು ಮಾಡ್ತಾ ಇರ್ತಾರೆ. ಅಧಿಕಾರಿಗಳಿರ್ಬೋದು, ಮಂತ್ರಿಗಳಿರ್ಬೋದು, ಎಲ್ಲರೂ ಕೂಡ ನಾಗರಿಕರ ಸೇವಕರು. ಈ ನಾಗರಿಕ ಸೇವಕರ ಒಂದು ನಡತೆ ಹೇಗಿರಬೇಕು ಅಂತಂದ್ರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮಾದರಿಯಾಗಿರಬೇಕು. ನಮ್ಮ ಮುಂದಿನ ಪೀಳಿಗೆ ಈ ವ್ಯವಸ್ಥೆಗೆ ನಿಜಕ್ಕೂ ಒಂದು ಧನ್ಯವಾದಗಳನ್ನು ಹೇಳುವಂತಹ ಒಂದು ಮಟ್ಟದಲ್ಲಿ ನಡ್ಕೋಬೇಕು. ಆದರೆ ಏನು ನಡೀತಾ ಇದೆ? ಒಬ್ಬೊಬ್ಬರು ಒಂದೊಂದು ಮಾತನಾಡ್ತಾ ಎಷ್ಟು ಬಿ ರಿಪೋರ್ಟ್ ಆಗಿದೆ ಅದನ್ನು ಯಾರು ಈಗ ತನಿಖೆ ಮಾಡಿದ್ರೆ ಮಾತಾಡ್ತಾ ಇದ್ದಾರೆ. ಇವತ್ತು ಇವ್ರ ಕಾಲದಲ್ಲೇ ಹೆಚ್ಚಿನ ಬಿ ರಿಪೋರ್ಟ್ಗಳಾಗಿದ್ದು, ಹಾಕೋದು ಇವರೇ ಕೇಸು, ಬಿ ರಿಪೋರ್ಟ್ ಕೊಡೋರು ಇವರೇ. ನಾವೆಲ್ಲರೂ ಇಲ್ಲಿ ಕೂತಿರೋರು, ನೀವು ಎಲ್ಲ ನುಂಗಿದ್ದೀರಾ, ನೀವು ಹೆಬ್ಬಾವು ಮತ್ತೊಂದು ಅಂತ ಏನಾರ ಹೇಳಕ್ ಬರುತ್ತಾ? ಒಬ್ಬ IPS ಅಧಿಕಾರಿ ಸಾಕಷ್ಟು ಜವಾಬ್ದಾರಿ ಇರುವಂತಹ ಒಂದು ಸ್ಥಾನದಲ್ಲಿರೋರು. ಅವರು ತಮ್ಮ ನಡತೆಯನ್ನು ಮುಂದಿನ ದಿನಗಳಲ್ಲಿ ಯಾರ ಬಗ್ಗೆನೂ, ಮಂತ್ರಿಗಳಿರ್ಬೋದು, ಸಾಮಾನ್ಯ ಪ್ರಜೆಗಳಿಗೂ ಕೂಡ ಅವರ ಪದ ಬಳಕೆ ಸಂದರ್ಭದಲ್ಲಿ ಬಹಳ ಜಾಗರೂಕ ಆಗಿರಬೇಕು. ಯಾಕೆಂತಂದರೆ ಇಡೀ ನಮ್ಮ ಸಮಾಜ ನೋಡ್ತಾ ಇರ್ತದೆ. ಸಮಾಜಕ್ಕೆ, ನಮ್ಮ ವ್ಯವಸ್ಥೆಗೆ ಇವರ ಮಾತುಗಳು ನಿಜಕ್ಕೂ ಆಘಾತಕಾರಿ, ಕೊಡಲಿ ಪೆಟ್ಟು ಕೊಟ್ಟಂತಾಗಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವರು ಹೇಳಿದ ತಕ್ಷಣ ನಮ್ಮ ನಾಯಕರಾದ ಕುಮಾರಸ್ವಾಮಿಯವರು ಏನು ಆ ರೀತಿ ಆಗಕ್ಕೆ ಸಾಧ್ಯ ಇಲ್ಲ, ನಾವು ಹೇಳಿದ ತಕ್ಷಣ ಅವರೇನೋ ಇನ್ನೇನೋ ಆಗ್ತಾರೆ ಅಂತಿಲ್ಲ. ಆದರೆ ಯಾರನ್ನೋ ಒಲಿಸ್ಕೊಳಕ್ಕೋಸ್ಕರ ಈ ರೀತಿ ಮಾತಾಡಿ ನಡೀತಾ ಇರೋ ನಿಜ ವಿದ್ಯಮಾನಗಳನ್ನು ಜನರ ದೃಷ್ಟಿಯನ್ನು ಬೇರೆ ಕಡೆಗೆ ತಿರುಗಿಸ್ಲಿಕ್ಕೋಸ್ಕರ ಈ ರೀತಿಯ ಪ್ರಯತ್ನಗಳು ನಡೀತಿರ್ತದೆ. ಆದರೆ ಈ ಅಧಿಕಾರಿಗಳು ಮಾತ್ರ ಬಹಳ ಜೋಪಾನವಾಗಿ, ಹುಷಾರಾಗಿ ನಾಗರಿಕರ ಸೇವೆ ಮಾಡುವಂಥವ್ರು, ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥವ್ರು ಬಹಳ ಎಚ್ಚರಿಕೆಯಿಂದ ಇರಬೇಕು. ಅದಕ್ಕೋಸ್ಕರ ನಿನ್ನೆ ನಮ್ಮ ರಾಜ್ಯ ಸಮಿತಿ ಕೂಡ ನಮ್ಮ ಸುರೇಶ್ ಬಾಬು ಅವರು, ಶಾರದಾ ಪೂರ್ಣನಾಯಕ್ ಅವರು, ಎಲ್ಲ MLAಗಳು ಎಲ್ಲ ಕೂಡ ನಮ್ಮ CS ಅವರಿಗೆ ಭೇಟಿ ಮಾಡಿ ಅವರಿಗೆ ಕೂಡ ಇವರನ್ನ ತಕ್ಷಣ ಇವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು ಮತ್ತು ಇವರ ಹಿನ್ನೆಲೆಯನ್ನು ಕೂಡ ಪರಿಶೀಲನೆ ಮಾಡಬೇಕು ಅಂತೇಳಿ ಮನವಿ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಎಲ್ಲ ಈ ಜಿಲ್ಲೆಯಲ್ಲಿ ಕೂಡ ನಮ್ಮ ನಾಯಕರ ಕಡಿದಾಳ್ ಗೋಪಾಲ್ರವರ ನಾಯಕತ್ವದಲ್ಲಿ, ನಮ್ಮ ಅಧ್ಯಕ್ಷರು ಅವರ ನಾಯಕತ್ವದಲ್ಲಿ ನಾವೆಲ್ಲರೂ ಕೂಡ ತಾಲ್ಲೂಕುಗಳಲ್ಲಿ ತಹಸೀಲ್ದಾರ್ ಮೂಲಕ, ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ನಾವು CS ಅವರಿಗೆ, ಪ್ರಧಾನ ಕಾರ್ಯದರ್ಶಿಗಳು, ಸರ್ಕಾರದ ಕಾರ್ಯದರ್ಶಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ನಾಡಿದ್ದಲ್ಲ ಸರ್, ನಾಡಿದ್ದು ನಿಮ್ಮ ಮೂಲಕ ನಾವು ಅಧಿಕಾರಿಗಳ ಗಮನಕ್ಕೆ ತರದೇನಂತಂದರೆ.
ನಾಳೆ ಕೊಡುವ.
ಬಾಂಗ್ಲಾದೇಶ ವಿರುದ್ಧದ ಎರಡನೇ